ನಮಸ್ತೆ ಸರ್, ಜನಪದ ವೈಭವಕ್ಕೆ ಸ್ವಾಗತ. ಅತಿಥಿ ದೇವೋಭವ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾವು ಅತಿಥಿಗಳಿಂದ ದೀಪ ಹಚ್ಚಿಸ್ಬೇಕಂತ ಇದ್ದೀವಿ. ರಂಗೋಲಿ ಹಚ್ಚಿ ದೀಪ ಬೆಳಗೋದ್ರಿಂದ ಒಳ್ಳೆಯ ಪಾಸಿಟಿವ್ ವೈಬ್ಸ್, ಈಗಿನ ಸೈಂಟಿಫಿಕ್ ಹೇಳೋದಾದ್ರೆ ಬರುತ್ತೆ ಅನ್ನೋ ಒಂದು ನಮ್ಮ ದೇವರಿಗೆ ಆ ದೀಪ ಆದರೆ ಅತಿಥಿಗಳನ್ನ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೇ ಕೂಡ ದೇವರಂತ ಹೇಳ್ತಾರೆ, ಅದಕ್ಕೋಸ್ಕರ. Thanks.
ಸರಿ, ಒಂದೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತೀನಿ.
ಓಕೆ.
ಸೊ ಮ್ಯಾಮ್, ಇದು ಫಸ್ಟಿಗೆ ಕಳಶ. ಯಾವುದೇ ಆಗಲಿ ದೇವ್ರ ಪೂಜೆ ಆಗಲಿ, ನಮ್ಮದು ಸಂಪ್ರದಾಯದಲ್ಲಿ ಏನೇ ಮಾಡೋದಿದ್ರು ಈ ಕಳಶನ ನಾವು ಬಳಸ್ತೇವೆ. ಆಮೇಲೆ ಇದು ತಾಮ್ರದ ಬಿಂದಿಗೆ, ಸುಮಾರು ಒಂದು 35-40 ವರ್ಷದ ಹಿಂದಿನ ಬಿಂದಿಗೆ ಇದು. ನೀರು ತುಂಬಿಟ್ಟರೆ ತುಂಬ ಕೋಲ್ಡಲ್ಲಿ ಇರುತ್ತೆ ಇದ್ರಲ್ಲಿ ನೀರು ತುಂಬಿಟ್ರೆ. ಅದಕ್ಕೋಸ್ಕರ ನಾವು ಈ ತಾಮ್ರದ ಬಿಂದಿಗೆನ ಯೂಸ್ ಮಾಡ್ತೀವಿ. ಇದು ಕಳಸ್ಗಿ, ಅಂದರೆ ಅಕ್ಕಿ ಅಥವಾ ಭತ್ತನ ಅಳತೆ ಮಾಡಿ ಕೊಡಲಿಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಈ ಕಳಸ್ಗೆನ ಉಪಯೋಗಿಸ್ತಿದ್ರು. ಆಮೇಲೆ ಇದು ದೊಟ್ಟಿ, ಅಂದರೆ ನೀರು ಏತದಲ್ಲಿ ಮೊದಲು ನೀರು ಹಾಕ್ತಿದ್ರಲ್ಲ, ನೀರನ್ನು ಹಾಕ್ಲಿಕ್ಕೋಸ್ಕರ ಈ ದೊಟ್ಟಿನ ಯೂಸ್ ಮಾಡ್ತಾರೆ. ಆಮೇಲೆ ಇದು ಇರಿಕೆ ಈಗ ಸ್ಟೀಲ್ ಇಡಿಕೆ ಎಲ್ಲ ಬಂದಿದೆ, ಆದರೆ ಇದು ಕೊಡುವಂಥ ಸ್ಟ್ರಾಂಗ್ನೆಸ್, ಸ್ಟಿಫ್ನೆಸ್ ಇವಾಗಿನ ಇರಿಕೆ ಕೊಡುವುದಿಲ್ಲ.
ಅದು ಹೊಸ್ತಿನಂತ ಕಾರ್ಯಕ್ರಮದಲ್ಲಿ ಈ ತರ ಹುಲ್ಲಿನ ಇರಿಕೆ ಬೇಕೇ ಬೇಕಿತ್ತು.
ಇರ್ಕೆ ಬೇಕೇ.
ಈಗ ಜನರ ಯೋಚನೆ ಬದಲಾದಾಗೆ ಅದನ್ನು ಮರೆ ಆಗ್ತಿದೆ, ಅದನ್ನ ಕರೆತರುವಂತ ಪ್ರಯತ್ನ.
ಸೊ ಇದೊಂದು ಕುಂಡ ಸರ್. ಅಂದ್ರೆ ಈಗ ಮೊದಲಿನ ಕಾಲದಲ್ಲಿ ಇದೆಲ್ಲ ಎಲೆ ಉಗಿಲಿಕ್ಕೆಲ್ಲ ಬಳಸ್ತಾ ಇದ್ರಂತೆ. ನಮ್ಗೆ ಗೊತ್ತಿಲ್ಲ, ನಾವು ಇವಾಗಲಿನವರಾದ್ರೆ ಎಲೆ ಉಗಿಗೋಸ್ಕರ ಎಲ್ಲ ಬಳಸ್ತಾ ಇದ್ರಂತೆ. ಆಮೇಲೆ ಇದು ತಂಬಿಗೆ, ನೀರನ್ನ ಇದರಲ್ಲೆಲ್ಲ ತುಂಬಿಸಿ ಇಟ್ಟರೆ ತುಂಬ ತಣ್ಣಗಿರ್ತಾ ಇತ್ತು. ಒಂದು 2 ದಿನ 3 ದಿನ ಬೇಕಾದರೂ ಇಡ್ಬೋದು, ಅಷ್ಟು ಕೋಲ್ಡ್ ಇರ್ತಾ ಇತ್ತು. ಇದಕ್ಕೆ ಸ್ವಲ್ಪ ಪಾಲಿಶ್ ಮಾಡೋದು ಈಗ ಹಳೆ ವಸ್ತು ಆಗಿರೋದ್ರಿಂದ. ಆಮೇಲೆ
ಒಂದು ನಿಮಿಷ. ಈಗ ವಿಷಯ ಏನಂದ್ರೆ ಸರ್, ಈಗ ನಾವು ಮೊದಲಿನ ಯೋಚನೆಗಳಿಗೆ ಹೊಸ ಆಲೋಚನೆ ಕೊಡುವ ಪ್ರಯತ್ನ ಏನಂದ್ರೆ, ಇದನ್ನ ಮೊದಲು ಅವರ ಎಲೆ ಏನು ತಿಂತಿದ್ರು ಅಥವಾ ಎಂಚಲೆಲ್ಲ ಉಗಿಯಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಆದರೆ ಈಗಿನ ಜನ ಅದರಿಂದ ದೂರ ಹೋಗ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಇದರಲ್ಲಿ ನಾವು ಹೂ ಹಾಕಿ ಕೂಡ ಅದನ್ನ ಯೋಚನೆ ಮಾಡ್ಬೋದು. ಸೊ ಹೊಸ ವಿಂಟೇಜ್ ಲುಕ್ಕಲ್ಲಿ ಕೂಡ ಹೊಸತನನ ಯೂಸ್ ಮಾಡ್ಬೋದು. ಇದು ಮೊದಲೆಲ್ಲ ಸಂಜೆ ಹೊತ್ತಿಗೆ ಗಂಟೆ ಬರುವಾಗ ಈ ಗೆಜ್ಜೆ ಕಟ್ಕೊಂಡು ಬಂದಾಗ ಆ ಸೌಂಡಿಗೆ ಮನೆಯಲ್ಲೂ ಒಂದೇನೋ ಖುಷಿ ಬರ್ತಾ ಇತ್ತು, ಮತ್ತೆ ಅವು ಬರ್ತಾ ಇದ್ವಿ ಒಂದೇನೋ ಒಂದು ಆಲೋಚನೆ ನಮ್ಮಲ್ಲಿ ಬರ್ತಾ ಇತ್ತು. ಈಗಾಗಲೇ ಹೇಳಿದಾಗೆ ಕೋಲ್ಡ್ ನೀರಿಗೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಇದನ್ನ ಅಕ್ಕಿ ಮುಡಿ ಅಂತ ಹೇಳ್ತೀವಿ. ಇದರಲ್ಲಿ ಅಕ್ಕಿನ ಸ್ಟೋರ್ ಮಾಡ್ಕೊಂಡು ಯಾವುದೇ ರೀತಿ ಹಾಳಾಗಲ್ಲ. ಆದರೆ ಈಗಿನ ಕಾಲದಲ್ಲಿ ಯಾವುದೋ ಪ್ಲಾಸ್ಟಿಕ್ ಡಬ್ಬ ಇರ್ಬೋದು, ಅದಕ್ಕೆ ಹಾಕಿದ್ರಿಂದ ಜನರು ಕೂಡ ಪ್ಲಾಸ್ಟಿಕ್ ಅಕ್ಕಿನೇ ತಿಂತಾ ಇದ್ದಾರೆ. ಇದ್ರ ಕೆಳಗೆ ನಾವು ಇದನ್ನ ಇಡ್ಕೆನ ಇಟ್ಟಿದ್ದೇವೆ. ನಂತರ ಈಗ ಈಗಾಗಲೇ ನೋಡಿದಾಗೆ ಇದರಲ್ಲಿ ನೀರು ತುಂಬಿಡೋದ್ರಿಂದ, ಯಾವುದೇ ಆಹಾರ ನೀಡೋದ್ರಿಂದ ಹಾಳಾಗಲ್ಲ. 2-3 ದಿನ ಕೂಡ ಇಟ್ಕೊಂಡವರಿದ್ರು. ಅದಕ್ಕೋಸ್ಕರನೇ ನಮ್ಮ ಹಿಂದಿನ ಜನ 100 ವರ್ಷ ಬದುಕ್ತಾ ಇದ್ರು, ನಾವು 50 ವರ್ಷಕ್ಕೆ ಹೋಗ್ತಾ ಇದ್ದೀವಿ. ಕೂಜ ಕಮಂಡಲ, ಇದನ್ನ ಕೇರಳದಿಂದ ತುಂಬ ನಂಬ್ತಾರೆ ಈ ಕಮಂಡಲನ. ಅಂದರೆ ದೇವರ ತಂದಲ್ಲ, ಯಾವುದೋ ಒಂದು ಒಳ್ಳೆಯ ಸಂಪ್ರದಾಯದಲ್ಲಿ ಯೂಸ್ ಮಾಡುವಂಥದ್ದು. ಈ ಟ್ರಾವೆಲ್ ಮಾಡೋರು ಅಥವಾ ಜರ್ನಿ ಮಾಡೋರು ಇದನ್ನ ಬಳಸ್ತಾ ಇದ್ರು. ಇದು ಒಂಥರ ಥರ್ಮಸ್ ಕಡಾಗೆ. ಸೊ ನಮ್ಗೆ ಗೊತ್ತಿದ್ದಾಗೆ ಪುಷ್ಪಕ ವಿಮಾನನ ನಾವು ವಿಮಾನ ಮಾಡಿದ್ವಿ, ಈ ಕೂಜ ಕಮಂಡಲನ ಈಗ ನಾವು ಥರ್ಮಸ್ ಮಾಡಿದ್ವಿ. ಇದರಲ್ಲಿ ಇಡೋದ್ರಿಂದ ಬಿಸಿ ಬಿಸಿಯಾಗಿ ಇರ್ತಿತ್ತು, ತಂಡ ನೀರು ತಂಡವಾಗೇ ಇರ್ತಿತ್ತು. ಇಲ್ಲಿ ನಾವು 3 ರೀತಿಯ ಕೂಜ ಕಮಂಡಲನ ನೋಡ್ಬೋದು.
ನಂತರ ಈಗಿನ ಅಳತೆ ಎಲ್ಲ ಬಂದ್ಮೇಲೆ ನಾವು ಸೇರ್ಸಿದ್ದೆಲ್ಲ ತುಂಬಾ ಮಾಯ ಆಗ್ಬಿಟ್ಟಿದೆ. ಆದರೆ ಇದು ಸೇರಿಸಿದಲ್ಲಿ ಇದು ಸೇರು. ನಂತರ ಇಲ್ಲಿ ನೋಡ್ಬೋದು, ಈಗೆಲ್ಲ ಫ್ಯಾಷನೇಬಲ್ ಪರ್ಸಸ್ ಬಂದಿವೆ, ಫ್ಯಾಷನೇಬಲ್ ಪ್ರೊಟೆಕ್ಟ್ ಬಂದಿದೆ. ಆದರೆ ಇದರಷ್ಟು ಒಂದು ಏನೋ ಒಂದು ಖುಷಿ ಅಥವಾ ಇದನ್ನು ಅವರೇ ಮಾಡಿ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಎಷ್ಟು ಪ್ರೊಟೆಕ್ಟ್ ಆಗಿ ಕೂಡ ಇರುತ್ತೆ. ಆದರೆ ಈಗಿನ ಸ್ಟೋನಿಗೆ ಜನ ಮಾರಿ ಹೋಗ್ತಿರೋ ಕಾರಣದಿಂದ ಇದು ನಮಗೆ ಕಾಣೋಕ್ ಸಿಗ್ತಾ ಇಲ್ಲ.
ಕೈ ಚೀಲ.
ಇದನ್ನು ಈಗಲೂ ಮಾಡ್ಬೋದು. ಚಾಲ್ತಿಗೆ ತರ್ಬೋದು ಇದನ್ನು.
ಹೌದು, ಗುಡಿ ಕೈಗಾರಿಕೆ ಜನನ ಆದಷ್ಟು ಒಪ್ಪಿಕೊಂಡ್ರೆ ಈ ಥರದ್ದು ಇನ್ನೂ ತುಂಬಾ ಬರ್ತದೆ. ಆದರೆ ಜನ ಈಗ IT BT ಸಿಟಿಗೆ ಹೋಗೋ ಕಾರಣದಿಂದ ಆಗ್ತಾ ಇಲ್ಲ. ಇದು ಕತ್ತಿ. ಸರ್, ಇದೀಗ ಗುಡ್ನ ಕಾಳು ಅಂತ ಹೇಳ್ತೀವಿ ನಾವು, ಇದನ್ನ ಗಜಗನಕಾಯಿ ಅಂತ ಹೇಳ್ತೀವಿ. ಇದು ಮರದಿಂದ ಆಗುವಂಥದ್ದು. ಇದನ್ನ ಮಾಡೋದ್ರಿಂದ ಮೊದಲು ಹೇಳ್ಬೇಕಂದ್ರೆ ಈ ಕಲ್ಲಿನಿಂದ ಆಡ್ತಾರೆ ಗುಡ್ನಾನ. ಮೂರು ಮೂರದ್ದು ಗುಡ್ನ ಕಾಳಿನ ನಾವು ಕೈಯಿಂದ ಆಡ್ತೀವಿ. ಅದರಿಂದ ಕೈಗೆ ನೋವಾಗ್ಬೋದು ಅಂತ ಆ ಕಾಲದವರೇ ಈ ಥರ ಮರದಿಂದ ಕಾಯನ್ನ ಮಾಡುವಂಥದ್ದು ಯೋಚನೆ ಮಾಡಿದ್ರು. ಇಲ್ಲಿ ಸ್ವಲ್ಪ ಕಾಯಿನ್ ಕಲೆಕ್ಷನ್ ಇದೆ ಸರ್. ಮ್ಯಾಮ್, ಇಲ್ಲಿ ನೋಡಿ, ಇಲ್ಲಿ ಮೊದಲಿನ ಕಾಲದ ನಾವು ಈಗ ಸಿಗೋದೇ ಇಲ್ಲ ಅನ್ನುವಂಥ ಕಾಯಿನ್ಗಳನ್ನು ಈಗ ಮಾಡಿದ್ದೀವಿ. ಸೊ ಈಗ ನಮ್ಮ ಪೇರೆಂಟ್ಸ್ ಏನು ಹೇಳೋದಂದ್ರೆ, ಈ ಥರದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಆವತ್ತಿನ ಇಂಟ್ರೆನ್ಸಿಕ್ ವ್ಯಾಲ್ಯೂ ಈಗ ನಮ್ಮ ಟರ್ಮಲ್ಲಿ ಹೇಳೋಕ್ಕಿಂತ ಜಾಸ್ತಿ ನಾವು ಪಡ್ಕೊಳ್ಬೋದು ಅಂತ. ಏನೇ ಭಜನೆ ಫಂಕ್ಷನ್ ಇದ್ರೂ ಕೂಡ ತಾಳಗಳು ಬೇಕೇ ಬೇಕು. ನಂತರ ಸಿದ್ದಿ, ಸಿದ್ದಿ ಮತ್ತೆ ಸೇರು ಅಕ್ಕ ತಮ್ಮ ಅಂತ ಹೇಳ್ಬೋದು. ನಂತರ ಚಿಮಣಿ. ಈಗಿನ ಚಿಮಣಿಗಳು ನಾವು ನೋಡಿದಾಗೆ ಮಾಡರ್ನ್ ಆಗಿ ಬರ್ತವೆ, ಜಾಸ್ತಿ ಚಿಮಣಿ ಕುಡಿತವೆ.
ಮಾಡರ್ನ್ ಚಿಮಣಿ.
ಇದು ಮಾಡರ್ನ್. ನಾವು ಇಲ್ಲೇ ಕಂಪ್ಯಾರಿಸನ್ ನೋಡ್ಬೋದು, ಹೇಗೆ ದೀಪದ ಬೆಳಕನ್ನ ಎಲೆಕ್ಟ್ರಿಕ್ ಲೈಟ್ ಎಕ್ಸ್ಚೇಂಜ್ ಮಾಡೋದಿಲ್ವೋ ಅದೇ ತರ. ದಿಕ್ಸೂಚಿ. ಈ ಸಮುದ್ರಕ್ಕೆ ಹೋಗುವಾಗ ನಮಗೆ ದಿಕ್ಕು ಕಾಣಿಸಿದ್ರೆ ನಾವಿಕರು ಇದನ್ನ ಬಳಸ್ತಾ ಇದ್ದಿದ್ರು. ಸೊ ಈ ದಿಕ್ಸೂಚಿಯಲ್ಲಿ ನಾವು ನೋಡ್ಬೋದು.
ನೀರಿದ್ದಂಗಿದೆ.
ಹಾ, ಅದರಲ್ಲಿ ನೀರನ್ನು ಫಿಲ್, ಅದು ಅವರದ್ದೇ ಒಂದು ಟೆಕ್ನಾಲಜಿ ಇರುತ್ತಲ್ಲ, ಆ ಟೈಮ್ನಲ್ಲೇ.
ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾ?
ಹಾ, ಅಂದ್ರೆ ಅದು ಯಾವ ದಿಕ್ಕನ್ನ ತೋರಿಸ್ತದೆ. ಈಗ ನಾವು ಸಮುದ್ರಕ್ಕೆ ಹೋಗುವಾಗ ಅದು ವರ್ಕ್ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಓಕೆ ಓಕೆ
ನಂತರ ಇದು ಎರಡು ರೀತಿ ಚಕ್ಕುಲಿ ಅಥವಾ ಶಾವಿಗೆ ಒತ್ತೆ ಏನಿರುತ್ತೆ.
ಅದನ್ನ ಈಗ ನಾವು ನೋಡ್ತೀವಿ.
ಇದು ಕೈ ಮದ್ದು ಸರ್. ಅದು ಅನ್ನ, ಸಣ್ಣ ಮಕ್ಕಳಿಗೆಲ್ಲ ಅನ್ನ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ರು. ಸೊ ಇದು ಕಳಶದ ಕನ್ನಡಿ, ಇದು ಹಿತ್ತಾಳೆ ಬಟ್ಟಲು, ತಾಮ್ರದ ತಂಬು.
ಸರ್, ಇಲ್ಲಿ ಸ್ಟಾಂಪ್ ಕಲೆಕ್ಷನ್ 2019ರಲ್ಲಿ ಮಾಡಿದ್ದು. ಎಷ್ಟೋ ಗಾಂಧಿ ಟೈಮಲ್ಲಿ ಯೂಸ್ ಮಾಡಿದ ಎಷ್ಟೋ ಸ್ಟಾಂಪ್ಗಳನ್ನ ನಾವು ಇಲ್ಲಿ ನೋಡ್ಬೋದು ಸರ್. ಇಲ್ಲಿ ಚೋಳ ಡೈನಾಸ್ಟಿ ಕಾಯಿನ್ಸ್ ಅನ್ನು ನೋಡ್ಬೋದು ನಾವು.
ಚೋಳ.
ಚೋಳರು ಬಳಸ್ತಾ ಇದ್ದಿದ್ದು. ಇದು ಬೀಸುಕಲ್ಲು, ಈಗ ನಾವು ಮಿಕ್ಸಿ ಗ್ರೈಂಡರ್ ಸಬ್ಸ್ಟಿಟ್ಯೂಟ್ ಮಾಡಿದೆ. ನೇಗ್ಲು, ಈಗಿನ ಟ್ರ್ಯಾಕ್ಟರ್ ಟಿಲ್ಲರ್ ಇಲ್ಲ. ಇದು ಇಲ್ಲಿ 10 rupees coin, 50 paise coin ಎಲ್ಲವನ್ನ ನಾವು ನೋಡ್ಬೋದು.
ಇದು ಸರ್ ಒನಕೆ, ಅಂದ್ರೆ ಭತ್ತ ಕುಟ್ಲಿಕ್ಕೆಲ್ಲ ಹಿಂದಿನ ಕಾಲದಲ್ಲಿ ಬಳಸ್ತಿದ್ರು ಇದನ್ನ.
ಆಮೇಲೆ ಇದು ಸರ್ ಸಿದ್ದಿ, ಇದು ಮೂರು ಸಿದ್ದಿನೇ. ಆಮೇಲೆ ಇದು ನಮ್ಮ ಕುಂದಾಪುರ ಕನ್ನಡದಲ್ಲಿ ಇದನ್ನ ಇಡ್ಲಿ ಅಟ್ಟ ಅಂತ ಕರಿತೇವೆ ನಾವು.
ಇಡ್ಲಿ ಅಟ್ಟ.
ಇಡ್ಲಿ ಅಟ್ಟ. ಕಡುಬು, ಇಡ್ಲಿ, ಉಂಡೆ ಎಂತ ಮಾಡುದಿದ್ರು ಹಿಂದಿನ ಕಾಲದಲ್ಲಿ ತಾಮ್ರದಲ್ಲೇ ಮಾಡ್ತಾ ಇದ್ರು. ಸೊ ಇದನ್ನ ಯೂಸ್ ಮಾಡ್ತಾ ಇದ್ರು. ಆಮೇಲೆ
ಗುಲಗುಂಜಿ ಅಂತ ಚಿನ್ನದ ಏನಾದ್ರೂ ಒಂದು ಮೆಜರ್ಮೆಂಟ್ ಇದ್ರೆ ಮೊದಲಿನ ಕಾಲದಲ್ಲಿ ಅಳತೆ ಬಟ್ಲಿರ್ಲಿಲ್ಲ. ಇದರ ಲೆಕ್ಕದ ಮೇಲೆ ವಿಜಯನಗರ ಕಾಲದಲ್ಲೂ ಕೂಡ ಯೂಸ್ ಮಾಡ್ತಿದ್ರು ಅಂತ ಹೇಳ್ತಿದ್ರು. ಇದು ಚಿಕ್ಕದಕ್ಕಾದ್ರೆ ದೊಡ್ಡದಕ್ಕೋಸ್ಕರ ಇದನ್ನ ಬಳಸ್ತಾ ಇದ್ರು. ಇದನ್ನ ಗುಲಗಂಜಿ ಅಂತಾರೆ. ಇದನ್ನ ಅಳತೆ ಕಾಡು ಅಂತ ಮನೆಯಲ್ಲಿ ಹೇಳ್ತಾರೆ.
ಓಕೆ.
ಇದು ಸರ್ ತಾಮ್ರದ ತಂಬಿಗೆ.
ಸರಿ.
ಆಮೇಲೆ ಇದು ಸರ್ ಚೆನ್ನೆ ಮಾಡಿ.
ಓಕೆ.
ಸರ್, ಇದನ್ನ ಎಕ್ಸ್ಪ್ಲೈನ್ ಮಾಡಿ.
ಸರ್, ಇದನ್ನು ನಾವು ಎಕ್ಸ್ಪ್ಲೇನ್ ಮಾಡೋಕೆ ಇಷ್ಟಪಡ್ತೀವಿ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದಕ್ಕೆ ಅದರದೇ ಬೆಕ್ಕಿನಿಂದ ಮಾಡಿದ್ರೆ ಏನಿರುತ್ತೆ, ಅದರ ಮಲದಿಂದ ನಾವು ಆಟ ಆಡೋಕೆ ಬಳಸ್ತೀವಿ. ಅದು ಆ ಬೆಕ್ಕಿನ ಮಲದಿಂದ.
ಯಾವುದರಿಂದ?
ಬೆಕ್ಕನ್ನ ತಿನ್ಸ್ತಾರೆ ಬೆಕ್ಕಿಗೆ ಏನಾದ್ರು. ಈಗ ನಾವು ಕಾಫಿ ಬೀನ್ಸ್ ಗೊತ್ತಲ್ಲ, ಕಾಫಿ ಬೀನ್ಸಿಗೆ ಮಾಡುವಂಥದ್ದು ಒಂದು ಬೆಕ್ಕುಂಟು. ಅದೇ ಥರ ಇದು ಕೂಡ ಅದೇ ಥರ ಮಲದಿಂದ ಆಗುವಂಥದ್ದು. ಅದೇ ಕಬ್ಬೆಕ್ಕು ಅಂತ ಹೇಳ್ತೇವೆ, ಕಾಡ್ಬೆಕ್ಕು ಅಂತ ಹೇಳ್ತೇವೆ. ಇಲ್ಲಿ ನಾವು ಈ ಥರ ಮಾಡ್ತಾ ಹೋದಾಗ ನಾಲ್ಕು ಬಂದ್ರೆ ಕರು ಅಂತ ಹೇಳ್ತೀವಿ, ಮೂರು ಬಂದ್ರೆ ಗಬ್ಬ. ಎಲ್ಲಾದ್ರೂ ಆಟಗಾರ ಒಂದು ಎಕ್ಸ್ಟ್ರಾ ಹಾಕ್ತಂದ್ರೆ ಅದ್ರಲ್ಲಿ ಗುಡ್ಡ ಆಗತ್ತೆ ಅಂತ. ನಾಲ್ಕೇ ಬಂದ್ರೆ ಮಾತ್ರ ಅವನು ತನ್ನ ಖಾತೆಗೆ ಅವನು ಹಾಕೊಳ್ಬೋದು. ಇದೇ ತರ ಆಟ ಮುಂದುವರಿತಾ ಹೋಗುತ್ತೆ. ಕೊನೆಯಲ್ಲಿ ಯಾರ ಬಲಿ ಜಾಸ್ತಿ ಇದೆಯೋ ಅವರ ಆಟನ ಗೆಲ್ತಾರೆ.
ಓಕೆ.
ಸರ್, ನಮ್ದು ಏನು ಉದ್ದೇಶ ಇದೆ, ಇದು ನಮ್ಮ ಇಡೀ ಟೀಮನ್ನ ಈ ಸ್ಲೋಗನ್ ಹೇಳುತ್ತೆ.
ಹಸಿರು ಎಲೆಗೆ ಮಾವಿನ ತೋರಣ,
ತೋರಣ, ಸಂಸ್ಕೃತಿ ಅನಾವರಣ, ಹೂವಿನ ಆವರಣ, ನೋಡ ಬನ್ನಿ ಇದು ಜನಪದ.
ಚೆನ್ನಾಗಿತ್ತು. ನಿಮ್ಮ ಹೆಸರೇನಮ್ಮ?
ಶಬರಿ.
ಶಬರಿ.
ಅಭಿನಯ.
Thank
Thank you sir.
ನೀವು third B.Com.
C.